ಅವರು ಟ್ರಾನ್ಸ್ಫರ್ ಮಾಡಿದ್ದಾರೆ ಅನ್ನೋ ಒಂದು ಕಾರಣ ಕೊಟ್ಟಿದ್ದಾರೆ ಇದನ್ನೆಲ್ಲ ತನಿಖೆ ಮಾಡಿ ಅಂತ ಹೇಳಿ ನಾನು ಸೂಚನೆ ಕೊಟ್ಟಿದ್ದೇನೆ ಅದು ಏನು ವರದಿ ಬರುತ್ತೆ ನೋಡೋಣ ಅವರು ಆರೋಪ ಮಾಡಿದ್ದಾರೆ ನಿಜ ಅದನ್ನು ಅದನ್ನೂ ಅದನ್ನು ಕೂಡ ಅವರ ಆರೋಪವನ್ನು ಪರಿಗಣಿಸ್ತೇವೆ ಅದನ್ನು ರಿಜೆಕ್ಟ್ ಮಾಡೋದಿಲ್ಲ ಅವರ ಆರೋಪ ಏನು ಮಾಡಿದ್ದಾರೆ ಅದನ್ನು ಕೂಡ ಪರಿಗಣಿಸ್ತೇವೆ ತನಿಖೆ ಆ ಆ್ಯಂಗಲಲ್ಲೂ ಕೂಡ ಚೆಕ್ ಮಾಡಿ ಅಂತ ಹೇಳಿ ಹೇಳಿದ್ದೇವೆ ಮಾಡ್ತಾರೆ ಅದಕ್ಕೆಲ್ಲ ನೋಡಿ ಪ್ರೆಲಿಮಿನರಿ ಆಗಿ ಒಂದಿಷ್ಟು ಎವಿಡೆನ್ಸ್ಗಳು ಅಥವಾ ಒಂದಿಷ್ಟು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಬೇಕಲ್ಲ ಮಾಡಿದ ಮೇಲೆ ಮಾಡ್ತಾರೆ ಫೇರ್ ಮಾಡ್ತಾರೆ ನಾನು ಕೂಡ ಸೂಚನೆ ಕೊಟ್ಟಿದ್ದೇನೆ ಮಾಡಿ ಶಾಸಕರೊಬ್ಬರಿಗೆ ಟ್ರಾನ್ಸ್ಕರ ಮೂವತ್ತು ಕೊಟ್ಟಿದ್ರು ಪತ್ನಿ ಆರೋಪ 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 ಅಲ್ವಾ ಅದನ್ನ ತನಿಖೆ ಮಾಡಬೇಕಲ್ವಾ ಆರೋಪ ಮಾಡಿದ ತಕ್ಷಣ ಅದೇ ಕರೆಕ್ಟ್ ಅಂತ ಹೇಳೋಕ್ಕೂ ಬರೋದಿಲ್ಲ ಅಥವಾ ಅದು ಇಲ್ಲ ಅಂತಲೂ ನಾವು ಹೇಳಕ್ಕೆ ಬರೋದಿಲ್ಲ ಅದನ್ನು ತನಿಖೆ ಮಾಡಿ ಆಮೇಲೆ ಮಾಡ್ತೇವೆ ಈಗ ಶಾಸಕರು ಇದ್ರೂ ಕೂಡ ನಾವು ಐ ಆರ್ ಮಾಡೋದಕ್ಕೆ ನಾನು ಸೂಚನೆ ಕೊಟ್ಟಿದ್ದೇನೆ ಮಾಡ್ತಾರೆ ರಾಜೀವ್ ಗೌಡ ಅವರು ಮೇಲೆ ಒಂದು ಮಾಡ್ತಿದ್ದಾರೆ ಸರ್ ಅಂದರೆ ನಿಮ್ಮದೇ ಸಮುದಾಯದ ವ್ಯಕ್ತಿ ಅವರು ಸರ್ಕಾರ ಇದೆಯಾ ಅಥವಾ ಬೇಕಾ ಉದ್ಯಮ ಎಲ್ಲರೂ ಹೇಳ್ತಾರೆ ಅದು ಈಗ ಅದಕ್ಕೆ ನಾನು ಯಾವ ಸಮುದಾಯ ನೋಡೋದಿಲ್ಲ ನಾವು ಕಾನೂನನ್ನು ನೋಡ್ತೇವೆ ಈಗ ಅಲ್ಲಿ ಆ ರೀತಿ ಒಂದು ಘಟನೆ ನಡೆದಿದೆ ಹೇಳಿದಾಗ ಎಫ್ ಐ ಆರ್ ತಗೊಳ್ಬೇಕು ಎಫ್ ಐ ಆರ್ನ ತಗೊಳ್ಳೋಕ್ಕೆ ಮುಂಚೆ ಪರಿಶೀಲನೆ ಮಾಡಿ ಎಫ್ ಐ ಆರ್ ಮಾಡ್ತಾರೆ ಅವ್ರು ಶಾಸಕರಾಗಿರಲಿ ಬೇರೆ ಯಾರೇ ಆಗಿರಲಿ ಮಾಡ್ತಾರೆ